ಹಲೋ, ಹೇಗಿದ್ದೀರಪ್ಪ ಎಲ್ಲ? ಈಗ ಬಿಸಿ ಬಿಸಿಯಾಗಿ ಮದ್ದೂರು ವಡೆ ಮಾಡ್ತಾ ಇದ್ದೀನಪ್ಪ. ಅದನ್ನೇ ರೆಸಿಪಿ ಕೊಡ್ತೀನಿ ನಿಮಗೆ. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಚಿಲ್ಲಿ ಫ್ಲೇಕ್ಸು, ಎಳ್ಳು, ಕಡಲೆ ಬೀಜ, ಗೋಡಂಬಿ, ಕಡಲೆ, ಜೀರಿಗೆ. ಇದಕ್ಕೆ ಮೈದಾ, ಚಿರೋಟಿ ರವೆ, ಅಕ್ಕಿ ಹಿಟ್ಟು ಎಲ್ಲ ಒಂದೊಂದು ಬೌಲಪ್ಪ, ಸಮವಾಗಿ ಒಂದೊಂದು ಬೌಲ್. ಇಲ್ಲಿ ಬೆಳ್ಳುಳ್ಳಿ ಪೇಸ್ಟು, ತೆಂಗಿನಕಾಯಿ ತುರಿ, ಇದಕ್ಕೆ ಉಪ್ಪು, ಇಂಗು. ಓಕೆನಾ? ಕಡಲೆ ಬೀಜ, ಗೋಡಂಬಿ, ಜೀರಿಗೆ ಬೇಕಾದ್ರೆ ಹಾಗೆ ಹಾಕ್ಕೊಳ್ಳಿಪ್ಪ, ಬೇಕಾದ್ರೆ ಗ್ರೈಂಡ್ರ್ ಕೂಡ ಮಾಡ್ಬೋದು. ಇದನ್ನು ಗ್ರೈಂಡ್ರ್ ಮಾಡ್ಕೋಬೇಕು. ನೋಡಿಪ್ಪ, ಇಷ್ಟು ತರಿ ಇದ್ದರೆ ಸಾಕು. ಇದೇನು ರಫಾಗಿ ತರಿ ಮಾಡಿಕೊಂಡ್ರೆ ಸಾಕು. ಚಿರೋಟಿ ರವೆ, ಮೈದಾ, ಅಕ್ಕಿ ಹಿಟ್ಟಪ್ಪ ಎಲ್ಲ ಒಂದೊಂದು ಬೌಲ್ ಹಾಕಿದ್ದೀನಿ. ಇದಕ್ಕೆ ನೋಡಿ ತರಿ ತರಿಯಾಗಿ ನೋಡಿಪ್ಪ ಮಿಕ್ಸಿ ಹಾಕಿರೋದು. ಇಷ್ಟು ಹಾಕ್ಕೊಳ್ಳಿ, ಗರಿ ಚೆನ್ನಾಗಿ ಬರುತ್ತೆ. ಇಷ್ಟು ಹಾಕ್ಕೊಂಡ್ರೆ ಗರಿ ಚೆನ್ನಾಗಿ ಬರುತ್ತಪ್ಪ. ಕಡಲೆ ಬೀಜ, ಕಡಲೆ, ಇದಕ್ಕೆ ಕೊತ್ತಂಬರಿ ಸೊಪ್ಪು, ಕರಿಬೇವು, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಎಳ್ಳು, ಜೀರಿಗೆನೂ ಬೇಕಾದ್ರೆ ಹಾಗೆ ಹಾಕ್ಕೊಳ್ಳಿ. ನಾನು ಸುಮ್ಮನೆ ಗ್ರೈಂಡ್ರಿಗೆ ಹಾಕಿದೆ, ಒಂದು ಸ್ವಲ್ಪ ಸ್ವಲ್ಪ ತಾನೇ ತರಿಯಾಗಿದೆ. ಇದು ಚಿಲ್ಲಿ ಫ್ಲೇಕ್ಸು. ನೋಡಿಪ್ಪ, ಹಿಟ್ಟು ಕಲಸುವಾಗ ಇಷ್ಟು ಎಣ್ಣೆ ಸ್ವಲ್ಪ ಕಾಯಿಸಿ ಹಾಕ್ಕೋಬೇಕು. ಕರೆಕ್ಟಾಗಿ ಹೊಗೆ ಬರಬಾರ್ದು, ಕರೆಕ್ಟಾಗಿ ಕಾಯಿಸಿ ಹಿಟ್ಟು ಕಲಸುವಾಗ ಹಾಕ್ಕೊಳ್ಳಿ. ಆವಾಗ ಗರ್ಗರಿಯಾಗಿ ಬರುತ್ತೆ. ಇನ್ನೂ ತುಂಬ ಗರಿ ಬೇಕಂದರೆ ಹಿಟ್ಟುಗಳ್ನ ಕೂಡ ಒಂಚೂರು ಬೆಚ್ಚಗೆ ಮಾಡ್ಕೋಬೇಕು, ಸ್ವಲ್ಪನೇ ಲೈಟಾಗಿ ಬೆಚ್ಚಗೆ ಮಾಡ್ಕೋಬೇಕು. ಮೂರು ಹಿಟ್ಟು ಥರ ಹಿಟ್ಟನ್ನು ಅಷ್ಟೇ, ಗರ್ಗರಿಯಾಗಿರುತ್ತೆ. ಒಂದೆರಡು ನಿಮಿಷ ಈ ಥರ ಇಟ್ಟಿದ್ದೀಪ್ಪ. ಎಣ್ಣೆನಲ್ಲಿ ಸ್ವಲ್ಪ ಹಿಟ್ಟು ನೆನೆಯುತ್ತೆ. ಈಗ ನೀರು ಹಾಕ್ಕೊಂಡು ಸ್ವಲ್ಪ ಗಟ್ಟಿಗೆ ಕಲಿಸ್ಕೊಳ್ಳಿಪ್ಪ, ತುಂಬ ತೆಳು ಬೇಡ. ರೊಟ್ಟಿ ಹಿಟ್ಟು ಥರ ಕಲಿಸ್ಕೊಂಡ್ರೆ ಸಾಕು, ಸ್ವಲ್ಪ ಗಟ್ಟಿ, ರೊಟ್ಟಿ ಹಿಟ್ಟಿಗಿಂತ. ನೋಡಿಪ್ಪ, ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪು ಖಾರ ಒಂದ್ಸಲ ನೋಡ್ಕೊಂಬಿಡಿ. ನೋಡಿಕೊಂಡು ಕಡಿಮೆ ಇದ್ದರೆ ಹಾಕ್ಕೊಳ್ಳಿ. ಮಿಕ್ಸ್ ಚೆನ್ನಾಗಾಗಬೇಕು ನೋಡಿ, ಇಷ್ಟಿದ್ರೆ ಸಾಕು.
ಈಗ ಎಷ್ಟು ಬೇಕೋ ಅಷ್ಟು ನೀವು ದೊಡ್ಡ ದೊಡ್ಡದು ಮಾಡಿದ್ರೆ ದೊಡ್ಡ ಉಂಡೆ ತೊಗೊಳ್ಳಿ, ಇದರ ಇಷ್ಟಿಷ್ಟು ತೊಗೊಳ್ಳಿಪ್ಪ. ನೋಡಿ ಈ ಥರ ಈ ಥರ ಎಲ್ಲ ಉಂಡೆ ಮಾಡಿಟ್ಕೊಂಬಿಟ್ರೆ ಸ್ವಲ್ಪ ನೀವು ಈ ನೋಡಿಪ್ಪ ಇಷ್ಟಿಷ್ಟು ಮಾಡ್ಕೊಂಬಿಡಿ, ಒಂದೇ ಸೈಜ್ ಬರುತ್ತೆ. ನೋಡಿ ಇಷ್ಟು ಗಟ್ಟಿ ಇರಬೇಕು, ಇಲ್ಲಾಂದರೆ ತೆಳುಗಾದರೆ ಎಣ್ಣೆ ಕುಡಿದ್ಬಿಡುತ್ತೆಪ್ಪ, ಜಾಸ್ತಿ ಎಣ್ಣೆ ಎಣ್ಣೆ ಆಗಿಬಿಡುತ್ತೆ. ನೋಡಿ ಈ ಥರ ನಿಮ್ಗೆ ಉಂಡೆ ಮಾಡಿ ಇಟ್ಕೊಂಡ್ಬಿಟ್ರೆ ಎರಡೇ ನಿಮಿಷಕ್ಕೆ ತಟ್ಟಿ ತಟ್ಟಿ ಹಾಕ್ಕೊಂಬಿಡ್ಬೋದು. ನೋಡಿ ಈ ಥರ ಉಂಡೆ ಮಾಡ್ಕೊಂಬಿಟ್ರೆಪ್ಪ ನೀವು ಆರಾಮಾಗಿ ಬೇಗ ಬೇಗ ಆಗುತ್ತೆ. ನೋಡಿಪ್ಪ ಈ ಥರ ಕೈನಲ್ಲಾದರೂ ತಟ್ಕೊಳ್ಳಿ, ಸ್ವಲ್ಪ ದಪ್ಪನೇ ಇರಲಿ, ತುಂಬ ತೆಳು ಏನು ಬೇಡಪ್ಪ, ಇಷ್ಟಿರಲಿ. ಈ ಥರ ತಟ್ಕೊಳ್ಳಿ, ಇಲ್ಲಾಂದರೆ ಮೇಲೆ ಈ ಥರ ಇರುತ್ತಲ್ಲ, ವೆಯ್ಟಾಗಿರೋದು ಏನಾದರೂ ಇದ್ದರೆ ನೋಡಿ ಈ ಥರ ಒತ್ತಾಕಿದ್ರೆ ಆಗೋಯ್ತು ಅಷ್ಟೇ. ಇದನ್ನು ಬೇಕಾದ್ರೆ ಇನ್ನು ಸ್ವಲ್ಪ ತೆಳು ಬೇಕಾದ್ರೆ ಇನ್ನು ಸ್ವಲ್ಪ ಮಾಡ್ಕೊಳ್ಳಿ ಈ ಥರ. ಓಕೆನಾ? ಕಾ ಎಣ್ಣೆ ಕಾದಿದೆ ಕಾದಿದೆ. ಸ್ವಲ್ಪ ಗರಿ ಗರಿ ಆಗಬೇಕಪ್ಪ, ನಿಧಾನಕ್ಕೆ. ತುಂಬ ಉರಿನೂ ಮಾಡಿಬಿಡ್ಬೇಡಿ, ಬೇಗ ಕ ಸಿದೋಗ್ಬಿಟ್ರೆ ಗರಿ ಬರಲ್ಲ. ಮೀಡಿಯಮ್ ಆಗಿ ಇಟ್ಕೊಳ್ಳಿ, ಸ್ವಲ್ಪ ಒಳಗಡೆ ಎಲ್ಲ ಆಗಬೇಕಲ್ಲ.
ಚೆನ್ನಾಗಿ ಬಂದಿದೆ ನೋಡಿ ಕಲರ್. ಎಲ್ಲ ಒಂದೇ ಕಲರ್ ಬಂತು ನೋಡಿಪ್ಪ. ಇದೇ ಥರ ಇರಬೇಕು, ಎಲ್ಲ ಒಂದೇ ಕಲರ್ ಇರಬೇಕು ನೋಡಿ. ಈ ಥರ ಹೇಗಿದೆ ಕಲರು, ತುಂಬ ಚೆನ್ನಾಗಿ ಬಂದಿದೆ. ಟೇಸ್ಟು ಚೆನ್ನಾಗಿದೆಪ್ಪ. ಎಲ್ಲ ಹಾಕಿದ್ದು ನೋಡ್ಸಿದ್ನಲ್ಲ, ಟೇಸ್ಟು ಚೆನ್ನಾಗಿದೆ. ಓಕೆನಾ? ಎಲ್ಲ ಕರೆಕ್ಟಾಗಿ ಬಂದಿದೆಪ್ಪ, ಚೆನ್ನಾಗಿ ಬಂದಿದೆ. ಈ ಥರ ಮಾಡಿಕೊಂಡ್ರೆ ನಿಮಗೆ ಯಾವುದನ್ನ ಒಂದು ಸಣ್ಣ ಸಣ್ಣ ಪಾರ್ಟಿ ಇದ್ದರೂ ಕೂಡ ನೋಡಿ ಹಿಂದಿನ ದಿವಸ ಮಾಡಿಡ್ಬೋದು, ಇಲ್ಲ ಸಾಯಂಕಾಲ ಸ್ನ್ಯಾಕ್ಸಿಗೆಲ್ಲ ಯಾವುದಕ್ಕಾದರೂ ಇದನ್ನು ರೆಡಿ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಓಕೆನಾ? ಚೆನ್ನಾಗಿದೆಯಾ? ಲೈಕ್ ಮಾಡಿ. Okay, see you.